ನಮ್ಮಂಥ ಉಲುಮಾನವರ ಪಂಚೇಂದ್ರಿಯಗಳನ್ನು ಜಾಗೃತಗೊಳಿಸಿ ಪಾವನಗೊಳಿಸುವ ಹಾಗೆ ಸಾಧು ಸಂತರು ಸತ್ಪುರುಷರು ಅವಧೂತರಿಗೆ ಅತೀಂದ್ರಿಯ ಜ್ಞಾನವನ್ನು ನೀಡಿದಂತಹ ಈ ಸಿದ್ಧಪ್ಪನ ವಜ್ರ ಒಂದು ಗಮ್ಯವಾದಂತಹ ಪವಿತ್ರವಾದಂತಹ ಸ್ಥಳವಾಗಿದೆ. ಮೊದಲಿಗೆ ಇಲ್ಲಿಗೆ ಹೇಗೆ ಹೋಗಬೇಕು ಅನ್ನೋದನ್ನು ಹೇಳಿಬಿಡ್ತೀನಿ ಕೇಳಿ. ನೀವು Chitradurga ಅಥವಾ ಹಿರಿಯೂರಿನಲ್ಲಿದ್ದೀರಿ ಅಂತ ಇಟ್ಕೊಳ್ಳಿ. ನೀವು Chitradurga ದಿಂದ ಐಮಂಗ್ಲಕ್ಕೆ ಬರಬೇಕು, ಹಾಗೆ ಹಿರಿಯೂರಿನಲ್ಲಿದ್ದರೂ ಐಮಂಗ್ಲಕ್ಕೆ ಬರಬೇಕು. ನೀವು Chitradurga ದಿಂದ ಬಂದಿದ್ದಾದರೆ ಬಲಭಾಗಕ್ಕೆ ತಿರುಗ್ಕೊಳ್ಳಿ, ಹಿರಿಯೂರಿಂದ ಬಂದಿದ್ದರೆ ಎಡಭಾಗಕ್ಕೆ ತಿರುಗ್ಕೊಳ್ಳಿ. ಹೀಗೆ ತಿರುಗ್ಕೊಂಡು ಹದಿನಾಲ್ಕು ಕಿಲೋಮೀಟರ್ ದೂರ ಕ್ರಮಿಸಬೇಕು. ಅಲ್ಲಿ ಕೊಳಾಳ್ ಗೇಟು ಅಂತ ಸಿಗ್ತದೆ. ಅಲ್ಲಿಂದ ಮುಂದಕ್ಕೆ ಬಲಕ್ಕೆ ಸಿದ್ದಪ್ಪನ ವಜ್ರಕ್ಕೆ ನಾಲ್ಕು ಕಿಲೋಮೀಟ್ರ್ ಸಾಗಬೇಕು. ಇಲ್ಲಿಗೆ ಯಾವುದೇ ರೀತಿಯ ಬಸ್ ವ್ಯವಸ್ಥೆ ಇಲ್ಲ, ಸ್ವಂತ ವಾಹನದಲ್ಲೇ ಹೋಗೋದು ತುಂಬ ಒಳ್ಳೆಯದು. ಹಾಗೆ ಈ ಸಿದ್ದಪ್ಪನ ವಜ್ರದಲ್ಲಿ ಏನುಂಟು ಏನಿಲ್ಲ ಅನ್ನೋದನ್ನು ಹೇಳ್ತೀನಿ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ನ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಜಕ್ಕೂ ನಿಮಗೆ ತುಂಬ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬೇ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಿದ್ಧಪ್ಪನ ವಜ್ರದಲ್ಲಿ ತುಂಬ ಪ್ರಾಚೀನ ಕಾಲದ ಒಂದು guhae ಇದೆ. ನೀವಿಲ್ಲಿ ಏನು ನೋಡ್ತಿದ್ದೀರಲ್ಲ, ಇದೇ ಆ guhae. ಈ ಗುಹೆನಲ್ಲಿ ಏನು ಇಲ್ಲಿ ದೇವಸ್ಥಾನ ಇದೆಯಲ್ಲ siddappajiದು, ಆ ಸಿದ್ದಪ್ಪ ಕೊಳಾಲ್ kenchavadoothaರು ತಪಸ್ಸನ್ನು ಮಾಡಿ ಅತೀಂದ್ರಿಯ ಶಕ್ತಿಯನ್ನು ಪಡೆದಂತಹ ಸ್ಥಳ ಈ guhae ಅಂತ ಹೇಳ್ತಾರೆ. ಆ guhae ಬಗ್ಗೆ ಇನ್ನೊಮ್ಮೆ ಡಿಟೇಲಾಗಿ ತಿಳಿಸ್ಕೊಡ್ತೇನೆ. ಈ ಸಿದ್ದಪ್ಪನ ವಜ್ರ ಎಂಬುವ ಕಣಿವೆಯಲ್ಲಿ ನಿಂತು ನೀವು ಸುತ್ತ ನೋಡಿದರೆ ಬೆಟ್ಟ ಗುಡ್ಡಗಳ ಸಾಲು ಸಾಲೆ ಕಾಣ್ತದೆ. ಅವೆಲ್ಲವೂ ಹಸಿರಿನಿಂದ ತುಂಬಿ ಕಣ್ಣಿಗೆ ತಂಪನ್ನೆರೆಯುತ್ತವೆ. ನೀವು ಈ ಕಣಿವೆಯಲ್ಲಿ ನಿಂತು ನಿಮ್ಮ ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ನೋಡಿದರೂ ಬರೀ ದಟ್ಟ ಕಾಡೇ ಕಾಣುತ್ತದೆ. ಈ ಕಾಡಿನಲ್ಲಿ ಹೊನ್ನೆ, ತೇಗ, ಮುತ್ತುಗ, ಬೇವು, ಹುಣಸೆ, ಅರಳಿ, ಈಚಲು, ಮತ್ತಿ, ಶ್ರೀಗಂಧ, ಬೀಟೆ, ಬಿದಿರು, ಆಲ, ಜಾಲಿ, ನೆಲ್ಲಿ, ಬೋರೆ, ಕವಳೆ, ಕಮ್ರ, ಸೀಗೆ, ಗಜ್ಜಗ, ಧೂಪದ ಮರ, ಹೀಗೆ ನಾನಾ ರೀತಿಯ ಮರಗಳ ಹಿಂಡೆ ಇಲ್ಲಿದೆ. ಈ ಗಮ್ಯವಾದಂತಹ ಸಿದ್ದಪ್ಪನ ವಜ್ರಕ್ಕೆ ನಾನು ಈಗಾಗಲೇ ಎರಡು ಮೂರು ಬಾರಿ ಹೋಗಿದ್ದೇನೆ. ನಾನು ಹೋದಾಗ ಅಲ್ಲಿ ಯಾವುದೇ ರೀತಿಯ ಕಾಡು ಪ್ರಾಣಿಗಳು ಕಂಡು ಬರಲಿಲ್ಲ. ಆದರೆ ಅರಣ್ಯ ಇಲಾಖೆ ಹೇಳುವ ಪ್ರಕಾರ ಈ ಕಾಡಿನಲ್ಲಿ ಚಿರತೆ, ಕರಡಿ, ಜಿಂಕೆ, ಕಾಡು ಹಂದಿ, ನಕ್ಷತ್ರ ಆಮೆ, ಮುಳ್ಳು ಹಂದಿ, ಚಿಪ್ಪನಂದಿ, ಮುಂಗ್ಸಿ, ಕಾಡಬೆಕ್ಕು, ಹೆಬ್ಬಾವು, ಹೀಗೆ ತರಾವರಿ ಪ್ರಾಣಿಗಳು ಇವೆ ಅಂತ ಹೇಳ್ತಾರೆ. ಹಿಂದೆ ಇಲ್ಲಿ ಹುಲಿಗಳು ಕೂಡ ಇದ್ವಂತೆ, ಹಾಗೆ ಕತ್ಕಿರ್ಬ ಕೂಡ ಇತ್ತು ಅಂತ ಹೇಳ್ತಾರೆ.
ಇಲ್ಲಿರುವ ಪಕ್ಷಿಗಳ ಕಲರವ ಕೂಡ ನಿಮ್ಮ ಕಿವಿಗೆ ಇಂಪನ್ನು ನೀಡ್ತದೆ. ಇಲ್ಲಿ ನಾನಾ ರೀತಿಯ ಪಕ್ಷಿಗಳಿವೆ. ಪಕ್ಷಿ ತಜ್ಞರು ಅಥವಾ ಪಕ್ಷಿ ವೀಕ್ಷಣೆಯ ಹವ್ಯಾಸವುಳ್ಳವರೇನಾದರೂ ಇಲ್ಲಿಗೆ ಬಂದರೆ ಸಾಕಷ್ಟು ರೀತಿಯ ಹಕ್ಕಿಗಳನ್ನು ನೋಡ್ಬೋದು, ಅವುಗಳನ್ನು ಹೆಸರಿನಿಂದ ಗುರುತಿಸ್ಬೋದಾಗಿದೆ. ಇಲ್ಲಿ ಯಾವುದೇ ರೀತಿಯ ಹೋಟೆಲ್ಲು, ಅಂಗಡಿಗಳು ಇಲ್ಲ. ಅದರಿಂದ ನಿಮಗೇನು ಬೇಕೋ ಅದನ್ನು ನೀವು ಬರುವಾಗಲೇ ಇಲ್ಲಿಗೆ ತರಬೇಕಾಗ್ತದೆ. ನೀವು ಇಲ್ಲಿ ರಾತ್ರಿ ಉಳಿಬೇಕು ಅಂದರೆ ದೇವಸ್ಥಾನದಲ್ಲಿ ಮಲಗ್ಬೋದು ಅಥವಾ ಭಜನೆ ಮಾಡ್ಬೋದು. ಹಾಗೆ ಕೆಲವು ಕೊಠಡಿಗಳು ಕೂಡ ಇದೆ. ಇಲ್ಲಿ ಅಡುಗೆ ಕೂಡ ಮಾಡಿಕೊಂಡು ಊಟ ಮಾಡ್ಬೋದು. ನಿಮ್ಮ ಅಡುಗೆ ಅಂದರೆ ಸಿಹಿ ಅಡುಗೆನಾದರೂ ಮಾಡ್ಬೋದು, ಮಾಂಸದ ಅಡುಗೆನಾದರೂ ಮಾಡ್ಬೋದು. ಇಲ್ಲಿ ಎರಡನ್ನೂ ಕೂಡ ಸಿದ್ದಪ್ಪನಿಗೆ ಆಗ್ತದೆ ಅಂತೇಳಿ ಎರಡು ರೀತಿಯ ಅಡುಗೆಗಳನ್ನು ಕೂಡ ಹೆಚ್ಚಿನ ಜನ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗ್ತಾರೆ. ಜೀವನದಲ್ಲಿ ಒಮ್ಮೆ ಆದರೂ ನೋಡಬೇಕಾದಂತಹ ಸ್ಥಳ ಇದಾಗಿದೆ. ಒಮ್ಮೆ ಹೋಗಿ ಬನ್ನಿ. ಎಲ್ರಿಗೂ ನಮಸ್ತೆ.